ಹಾಯ್ ಎಲ್ಲರಿಗೂ ನಮಸ್ಕಾರ. Sai healthy kitchen ಗೆ ಸ್ವಾಗತ. ನಾನು ಒಂದು ಹೆಲ್ದಿ ಅಂಡ್ ಟೇಸ್ಟಿ ಗಿಣ್ಣು ಮಾಡ್ತಾಯಿದ್ದೀನಿ. ಗಿಣ್ಣು ನಿಮಗಿಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ತುಂಬ ಹೆಲ್ದಿ ರೆಸಿಪಿ, ಹೆಚ್ಚು ಪೋಷಕಾಂಶವನ್ನು ಹೊಂದಿದೆ ಗಿಣ್ಣು. ಗಿಣ್ಣು ಗಿಣ್ಣು ಹಾಲು ಸಿಕ್ಕಿದ್ರೆ ನೀವು ಯಾವತ್ತೂ ಮಿಸ್ ಮಾಡ್ಕೊಳ್ಬೇಡಿ, ಮನೇಲಿ ಮಾಡ್ಕೊಳ್ಳಿ. ನೋಡಿ, ಒಂದು ಲೀಟ್ರಷ್ಟು ಹಸುವಿನ ಹಾಲನ್ನ ತೊಗೊಂಡಿದ್ದೀನಿ. ಅದಕ್ಕೆ ಹಸು ಕರು ಹಾಕ್ತಾ ಮೊದಲನೇ ಹಾಲನ್ನು ಒಂದು ಕಾಲು ಲೀಟ್ರಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ ಮತ್ತು ಕಬ್ಬಿಣದಂಶ ಇರುತ್ತೆ ಮತ್ತು ಲಾರಿಕ್ ಆಮ್ಲ ಇರುತ್ತೆ. ತಾಯಿ ಎದೆಯ ಹಾಲಲ್ಲಿ ಸಿಗುತ್ತೆ ಲಾರಿಕ್ ಆಮ್ಲ. ಸೊ ಹಾಗಾಗಿ ಈ ಗಿಣ್ಣು ಹಾಲಲ್ಲಿ ಸಿಗುತ್ತೆ. ನೀವು ಈ ಗಿಣ್ಣು ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ಇಷ್ಟೆಲ್ಲ ಬೆನಿಫಿಟ್ ಇದೆ. ನೀವು ಯಾವುದೇ ಕಾರಣಕ್ಕೂ ಹಾಲು ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಬೇಡಿ. ನೋಡಿ, ಇವಾಗ ಒಂದು ಲೀಟ್ರು ಒಟ್ಟು ಒಂದು ಕಾಲು ಲೀಟ್ರಷ್ಟು ಹಾಲಿದೆ. ಅದಕ್ಕೆ ಒಂದು ಅಚ್ಚು ಬೆಲ್ಲನ ಈ ಥರ ಕುಟ್ಟಿ ಪೌಡರ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪೌಡರ್ ಮಾಡೇ ಆ್ಯಡ್ ಮಾಡ್ಕೊಳ್ಬೇಕು, ಏಕೆಂದರೆ ಬೆಲ್ಲ ಹಾಲಲ್ಲಿ ಬೇಗ ಕರಗಲ್ಲ. ಚೆನ್ನಾಗಿ ಬೆಲ್ಲ ಮಿಕ್ಸ್ ಆಗೋಂಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಬೆಲ್ಲನ ಪುಡಿ ಮಾಡಿಕೊಂಡು. ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗೋವರೆಗೂ ನಾವು ಈ ಥರ ಸ್ಪೂನಿಂದ ತಿರುಗಿಸ್ಕೊಳ್ಬೇಕು. ಇಲ್ಲಾಂದರೆ ಬೆಲ್ಲ ಅಡೀಲಿ ಉಳ್ಕೊಳ್ ಉಳ್ಕೊಳ್ಳುತ್ತೆ. ಆವಾಗ ಸ್ವೀಟು ಕೆಳಗಡೆ ಸ್ವೀಟ್ ಇರುತ್ತೆ, ಮೇಲೆ ಸ್ವೀಟ್ ಇರಲ್ಲ. ಹಾಗೆ ಹಾಗಾಗಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಕರಗೋವರೆಗೂ ಈ ಥರ ಸ್ಪೂನಿಂದ ತಿರುಗಿಸ್ಕೊಳ್ಳಿ. ಮಕ್ಕಳಿಗಂತೂ ಇದು ಬೆಸ್ಟ್ ಫುಡ್ಡು. ಅವ್ರಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದಲ್ಲದೆ ಮೆಮೊರಿ ಪವರು ಸಹ ಹೆಚ್ಚಾಗುತ್ತೆ ಮತ್ತು ಪ್ರೋಟೀನ್ ಇರುತ್ತೆ ಮತ್ತು ಕಬ್ಬಿಣದಂಶ ಇರೋದ್ರಿಂದ ಬೆಸ್ಟ್ ಫುಡ್ಡು ಅವ್ರಿಗೆ. ನೋಡಿ, ಇವಾಗ ಇಡ್ಲಿ ಪಾತ್ರೆಗೆ ಒಂದು ಒಂದಿದ್ದ ಹಾಕಿ ಪ್ಲೇಟ ಹಾಕಿದ್ದೀನಿ. ಅದಕ್ಕೆ ನೀರನ್ನ ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಅರ್ಧ ಗಂಟೆ ಮತ್ತು ಮುಕ್ಕಾಲು ಗಂಟೆ ಈ ಥರ ಎಲ್ಲ ಬೇಯಿಸಬೇಡಿ, ಆವಾಗ ಅದು ಬೆಂಡಾಗುತ್ತೆ. ಸೊ ಹಾಗಾಗಿ ಹತ್ತೇ ಹತ್ತು ನಿಮಿಷ ಸಾಕು. ಇವಾಗ ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಇವಾಗ. ನೋಡಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ನಾನು ರಾತ್ರಿ ಮಾಡಿರೋದ್ರಿಂದ ಗಿಣ್ಣ ಯಾವಾಗಲೂ ರಾತ್ರಿ ಮಾಡಿಟ್ಬಿಟ್ಟು ಬೆಳಿಗ್ಗೆ ಸರ್ವ್ ಮಾಡ್ಕೊಳ್ಬೇಕು. ಆವಾಗ ಕಂಪ್ಲೀಟಾಗಿ ತಣ್ಣಗಾಗಿರುತ್ತೆ ಮತ್ತು ಸ್ವೀಟಿನ ರುಚಿ ಮತ್ತಷ್ಟು ಹೆಚ್ಚುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪೀಸ್ ಬಂದಿದೆ. ಮತ್ತೊಂದು ಹೆಲ್ದಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.